ಕೇರಳದಲ್ಲಿ ಇಂಡಿಯಾ ಮೈತ್ರಿಕೂಟ ವರ್ಕೌಟ್ ಆಗಿಲ್ಲ. ಹೀಗಾಗಿ ಕೇರಳದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಎಡಪಕ್ಷಗಳು ಹಾಗೆ ಕಾಂಗ್ರೆಸ್ ಮೈತ್ರಿಕೂಟ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡ್ತಾ ಇವೆ. ಈಗಾಗಲೇ ಕಾಂಗ್ರೆಸ್ ನೇತೃತ್ವದ ಯುಡಿಎಫ್ ಕೇರಳದ ಇಪ್ಪತ್ತು ಲೋಕಸಭಾ ಕ್ಷೇತ್ರಗಳಿಗೆ ಸೀಟು ಹಂಚಿಕೆಯನ್ನ ಅಂತಿಮಗೊಳಿಸಿದೆ. ಇದರ ಪ್ರಕಾರ ಕಾಂಗ್ರೆಸ್ ಹದಿನಾರು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಹಾಗೆ ಕಾಂಗ್ರೆಸ್ನ ಮಿತ್ರ ಪಕ್ಷಗಳಾದಂತಹ ಮುಸ್ಲಿಂ ಲೀಗ್ ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಕೇರಳ ಕಾಂಗ್ರೆಸ್ ಒಂದು ಕ್ಷೇತ್ರ, ಹಾಗೆ ಆರ್ ಎಸ್ ಪಿ ಪಕ್ಷ ಒಂದು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಸೊ ಕಾಂಗ್ರೆಸ್ ಮೈತ್ರಿಕೂಟ ಸೀಟು ಹಂಚಿಕೆಯನ್ನ ಫೈನಲೈಸ್ ಮಾಡಿ ಆಗಿದ್ರೆ, ಎಲ್ ಡಿ ಎಫ್ ಮೈತ್ರಿಕೂಟದ ನಾಯಕ ಪಕ್ಷ ಸಿಪಿಐಎಂ ಈಗಾಗಲೇ ಕೇರಳದ ಇಪ್ಪತ್ತು ಲೋಕಸಭಾ ಕ್ಷೇತ್ರಗಳ ಪೈಕಿ ಹದಿನೈದು ಕ್ಷೇತ್ರಗಳಿಗೆ ತನ್ನ ಅಭ್ಯರ್ಥಿಯನ್ನೇ ಘೋಷಣೆ ಮಾಡಿ ಆಗಿದೆ. ಹೀಗಾಗಿ ಬದ್ಧ ವೈರಿಗಳು ಎಂದು ಒಂದಾಗಲ್ಲ ಎನ್ನುವಂತಹದ್ದು ಇದೀಗ ಕೇರಳದಲ್ಲಿ ಸ್ಪಷ್ಟವಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಹದಿನೈದು ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು. ಹಾಗೆ ಕೇರಳ ಕಾಂಗ್ರೆಸ್ ಒಂದು ಕ್ಷೇತ್ರ, ಮುಸ್ಲಿಂ ಲೀಗ್ ಎರಡು ಕ್ಷೇತ್ರ, ಹಾಗೆ ಆರ್ ಎಸ್ ಪಿ ಒಂದು ಕ್ಷೇತ್ರವನ್ನ ಗೆದ್ಕೊಂಡಿತ್ತು. ಇನ್ನು ಸಿಪಿಐಎಂ ಕೂಡ ಕೇವಲ ಒಂದು ಕ್ಷೇತ್ರವನ್ನ ಗೆದ್ದಿತ್ತು ಕಳೆದ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ. ಕೇರಳದಲ್ಲಿ ಇಂಡಿಯಾ ಮೈತ್ರಿಕೂಟ ಯಾಕೆ ವರ್ಕೌಟ್ ಆಗಿಲ್ಲ ಅನ್ನೋದನ್ನ ನೋಡೋದಾದ್ರೆ, ರಾಹುಲ್ ಗಾಂಧಿ ಅವರ ಅಲೆ ಈ ಬಾರಿ ಕೇರಳದಲ್ಲಿಲ್ಲ. ಹಾಗೆ ಜನ ಕೂಡ ರಾಹುಲ್ ಗಾಂಧಿ ಅವರು ಪ್ರಧಾನಿ ಆಗ್ತಾರೆ ಎನ್ನುವಂತಹ ನಂಬಿಕೆಯನ್ನ ಇಟ್ಟಿಲ್ಲ ಅನ್ನುವಂತಹ ಕುಚೋದ್ಯದೊಂದಿಗೆ ಈ ಎಲ್ ಡಿ ಎಫ್ ವಾದವನ್ನ ಮಂಡಿಸ್ತಾ ಇದೆ. ಸೊ ಹೀಗಾಗಿ ಈ ಬಾರಿ ಕೇರಳದಲ್ಲಿ ಇಂಡಿಯಾ ಮೈತ್ರಿಕೂಟ ವರ್ಕೌಟ್ ಆಗಿಲ್ಲ. ಇನ್ನು ಮೊನ್ನೆಯಷ್ಟೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಇಂಡಿಯಾ ಮೈತ್ರಿಕೂಟದ ಬಗ್ಗೆ ಟೀಕಾತ್ಮಕ ಮಾತುಗಳನ್ನ ಹೇಳಿದ್ರು. ಅಂದ್ರೆ ದೇಶಾದ್ಯಂತ ಫ್ರೆಂಡ್ಸ್ ತರ ಇರ್ತಾರೆ ಇಂಡಿ ಇಂಡಿಯಾ ಮೈತ್ರಿಕೂಟದವರು, ಆದ್ರೆ ಕೇರಳದಲ್ಲಿ ಮಾತ್ರ ಇಂಡಿಯಾ ಮೈತ್ರಿಕೂಟ ಶತ್ರುಗಳಂತೆ ವರ್ತನೆ ಮಾಡ್ತಾ ಇದೆ. ಕೇರಳದಲ್ಲಿ ಒಂದು ಮುಖ, ಹಾಗೆ ದಿಲ್ಲಿಯಲ್ಲಿ ಒಂದು ಮುಖ ಇಂಡಿಯಾ ಮೈತ್ರಿಕೂಟದ್ದು ಎನ್ನುವಂತಹ ಕುಚೋದ್ಯವನ್ನ ಆಡಿದ್ರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು.